News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕುಣೂರ್, ಗದಗದ ಪ್ರತಿನಿಧಿ. ಮೂಲಭೂತ ಸೌಕರ್ಯ ಸಿಗದೆ ಸಾಕಷ್ಟು ಬಾರಿ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿಕೊಂಡ್ರು, ಅಧಿಕಾರಿಗಳಿಗೂ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿ ಸ್ಪಂದನೆ ಸಹ ಮಾಡಲಿಲ್ಲ. ಹೀಗಾಗಿ ನಗರಸಭೆಯ ಸದಸ್ಯನಿಯ ಮನೆಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥ ಸ್ಟೋರಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ gadag ಬೆಟಗೇರಿ ಅವಳಿ ನಗರದಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಸಿಗದೆ ಸಾಕಷ್ಟು ಜನರು ಪರದಾಡ್ತಾ ಇದ್ದಾರೆ. ಅದೇ ರೀತಿ gadag ಬೆಟಗೇರಿಯ ಅವಳಿ ನಗರದ ಮೂವತ್ತ್ನಾಲ್ಕನೇ ವಾರ್ಡಿನ ನಂದೀಶ್ವರ ನಗರದ ನಿವಾಸಿಗಳು ಕೂಡ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಅವರಿಗೆ ಸರಿಯಾಗಿ ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ, ಕುಡಿಯೋದಕ್ಕೆ ಬಳಸೋದಕ್ಕೂ ಸಹ ನೀರು ಸಿಗ್ತಾ ಇಲ್ಲ, ಜೊತೆಗೆ ಸಮರ್ಪಕವಾದ ಮತ್ತು ಸರಿಯಾದ ರಸ್ತೆ ಸಹ ಇಲ್ಲ. ಅಷ್ಟೇ ಅಲ್ಲದೆ ರಾತ್ರಿ ವೇಳೆಯಲ್ಲಿಯೂ ಸಹ ಅವ್ರಿಗೆ ಬೀದಿ ದೀಪಗಳು ಸಹ ಹತ್ತೋದಿಲ್ಲ, ಸಾಕಷ್ಟು ಲೈಟ್ಗಳು ಸಹ ಹತ್ತೋಂಗಿಲ್ಲ. ಇದಷ್ಟೇ ಅಲ್ಲದೆ ಮಳೆ ಆದರೆ ಸಾಕು ಆ ಭಾಗದ ಜನರು ಜಾಗರಣೆ ಮಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಮಳೆ ಬಂದರೆ ಸಾಕು ಆ ಓಣಿಯ ಆ ನಿವಾಸಿಗಳ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಕೂಡ ಸೃಷ್ಟಿಯಾಗುತ್ತೆ. ಅಷ್ಟೇ ಅಲ್ಲದೆ ಅಲ್ಲಿ ಇನ್ನು ನಂದೀಶ್ವರ ನಗರದಲ್ಲಿರ್ತಕ್ಕಂಥ ಬಹುತೇಕ ಚರಂಡಿಗಳು ಕೂಡ ಕಟ್ಟಿ ಹೋಗಿಬಿಟ್ಟಿದ್ದಾವೆ, ಅದೆಲ್ಲವೂ ಸಹ ದುರಸ್ತಿಗೆ ಬಂದಿದ್ದಾವೆ, ಸ್ವಚ್ಛತೆ ಸಹ ಮಾಡಲ್ಲ. ಹೀಗಾಗಿ ಆ ಭಾಗದಲ್ಲಿಯೂ ಕೂಡ ಅತಿ ಹೆಚ್ಚು ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗು ಪ್ರಕರಣಗಳು ಕೂಡ ಈಗ ಅಲ್ಲಿ ಹೆಚ್ಚಿಗೆ ಆಗ್ತಾ ಇದ್ದಾವೆ. ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಬಾರಿ ನಗರಸಭೆ ಆಗಿರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ನಗರಸಭೆಯ ಸದಸ್ಯರಿಗೂ ಕೂಡ ತಿಳಿಸಿದ್ದಾರೆ. ಆದರೆ ಯಾವುದೇ ರೀತಿ ಅವರ ಸಮಸ್ಯೆಗೆ ಸ್ಪಂದನೆ ಮಾಡಿಲ್ಲ. ಅಷ್ಟೇ ಅಲ್ಲದೆ ಆ ಒಂದು ಭಾಗದಲ್ಲಿ ಸಿ ಸಿ ರಸ್ತೆ ಬೇಕು ಅಂತ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿ ಡಾಂಬರೀಕರಣ ರಸ್ತೆಯನ್ನು ಮಾಡೋದಕ್ಕೆ ನಗರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ಮುಂದಾಗಿದ್ದಾರೆ. ಆದರೆ ನಮಗೆ ಅಲ್ಲಿ ಕಡ್ಡಾಯವಾಗಿ ಸಿ ಸಿ ರಸ್ತೆ ಮಾಡಿಕೊಡಿ ಅಂತ ಆ ಭಾಗದ ಜನರು ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಹೀಗಾಗಿ ನಗರಸಭೆಯ ಏನು ಸದಸ್ಯನೇನಿದ್ದಾಳೆ ವಿದ್ಯಾ ಗಡಿಗೆ ಅಂತೇಳಿ, ಆ ವಿದ್ಯಾ ಗಡಿಗೆ ಅವರ ಮನೆಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಸ್ಥಳದಲ್ಲಿ ಇದ್ದಂತಹ ಏನು ವಿದ್ಯಾ ಗಡಿಗೆ ಏನಿದ್ದಾರೆ ನಗರಸಭಾ ಸದಸ್ಯನಿ, ಅವರನ್ನು ಹಿಗ್ಗಾಮುಗ್ಗಾ ತರಾಟೆಯನ್ನು ತೆಗೆದುಕೊಳ್ಳುವಂಥ ಕೆಲಸ ಸಹ ಆಗಿದೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ನ್ಯೂಸ್ ಏಟೀನ್ ಜೊತೆಗೆ ಏನು ನಂದೀಶ್ವರ ನಗರದ ನಿವಾಸಿಗಳು ಕೂಡ ಮಾತನಾಡಿದ್ದಾರೆ. ಅವರ ಸಮಸ್ಯೆ ಮತ್ತು ಅವರ ಗೋಳಾಟದ ಕುರಿತು ನ್ಯೂಸ್ ಏಟೀನ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದನ್ನು ಮಾತನಾಡಿದ್ದಾರೆ. ಕೇಳ್ಕೊಂಬರೋಣ ಬನ್ನಿ.
ನಾವು ಮನೆ ಕಟ್ಟಾಲೆ ಇಪ್ಪತ್ತು ವರ್ಷ ಆತ್ರಿ, ಇಲ್ಲಿವರೆಗೂ ನಮಗೆ ರೋಡ್ ಇಲ್ರಿ. ಬರೀ ತೆಗ್ಗು ತೆಗ್ಗು ಐತ್ರಿ. ಆ ತೆಗ್ಗಿನೊಳಗೆ ಬಿದ್ದುಕೊಂತ ಇಷ್ಟ ಹೊಕ್ಕೇವ್ರಿ. ಹುಡ್ರು ಪುಡಿ ಮುದುಕ್ರಾದವ್ರಿ ಎಲ್ಲರೂ ಬಿದ್ಕೊಂತ ಹೊಕ್ಕೇವ್ರಿ. ಇವ್ರನ್ನ ಕೇಳಾಕತ್ತೆ ಭಾಳ ವರ್ಷ ಆತು. ಯಾವಾಗಿದ್ರು ಇದನ್ನು ಹೇಳ್ತಾರೆ. ಒಂದು ಗಟಾರನು ಇಲ್ರಿ, ಮತ್ತು ಇದೂ ಇಲ್ರಿ. ಡ್ರೈನೇಜ್ ನೀರು ಕಳ್ಸಾಕೂ ನಮ್ಮಲ್ಲಿ ಏನೂ ಇಲ್ರಿ. ಹಂಗಾಗಿ ಭಾಳ ಸಮಸ್ಯೆ ಆಗೈತ್ರಿ ನಮ್ಮಲ್ಲಿ. ನೀರು ಬರ್ತಾವ್ರಿ, ಟೈಮ್ ಇಲ್ಲ ಟೈಮ್ನಾಗ ಯಾವಾಗಾರ ಬರ್ತಾವ್ರಿ, ಒಂದೊಂದು ಕಡೆ ಬರೋದೇ ಇಲ್ರಿ. ಇದು ಗಟರ, ಸಿ ಸಿ ರೋಡು. ಈಗ ನಮ್ಮ ಮನೆ ಕಡೆ ಏನಾಗೈತ್ರಿ, ಜನ ದಟ್ಟ ನೀರು ಪ್ರದೇಶದೊಳಗೆ ಇವರು ಇದನ್ನು ಮಾಡಾಕತ್ತಾರೆ, ಡಾಂಬರ್ ರೋಡ್ ಮಾಡಾಕತ್ತಾರೆ. ಈ ಕಡೆ ಏನು ಅಲ್ಲಿ ಮನಿನೇ ಇಲ್ಲ, ಅಲ್ಲಿ ಸಿ ಸಿ ರೋಡ್ ಮಾಡ್ತಾರಂತ. ಮತ್ತು ಆ ಥರ ಮಾಡಿದ್ರಂದ್ರೆ ನಾವು ಎಲ್ಲರೂ ಅಡ್ಡಾಡೋರು ಬಿಟ್ಟು ಹುಡುಗ ಅವ್ರು ಈಗ ಮೇಡಮ್ಮವ್ರು ಹೇಳಿದರು ಕಾಲೇಜ್ ಹುಡುಗರಿಗೆ ಮಾಡ್ತಾರ ಅಂತೇಳಿ. ಕಾಲೇಜ್ ಹುಡುಗರು ಇವ್ರಿಗೆ ಓಟ್ ಹಾಕಿದ್ದು, ನಾವೆಲ್ಲ ಒಣೆನಾರು ಹಾಕಿದ್ದು, ಮತ್ತು ನಮಗೆ ಮಾಡ್ಬೇಕಿತ್ತು ಇವರು.
ಅದನ್ನು ಬಿಟ್ಟು ಕಾಲೇಜ್ ಹುಡುಗರಿಗೆ ಮಾಡ್ಕೊಡ್ತೀವಿ ರೀ ಅಂತ ಹೇಳ್ತಾರೆ. ಈ ಕಡೆ ರೋಡ್ ಮಾಡ್ಕೊಡಕತ್ತಾರ, ಅಲ್ಲಿ ಜನನೇ ಇಲ್ಲ, ಅಲ್ಲಿ ದೊಡ್ಡ ರೋಡ್ ಐತಿ, ಅಲ್ಲಿ ಮಾಡ್ಕೊಡ್ತಾರಂತ. ಮತ್ತು ನಮಗೆ ನಾವು ಇಲ್ಲೆಲ್ಲ ಜನದಟ್ಟಣೆ ಇರೋದು, ಈ ಕಡೆ ಮಾಡಿಕೊಡ್ರಿ ಅನ್ನೋದು ನಮ್ಮ ಬೇಡಿಕೆ.
ಹೋದ ಹೋದ ವರ್ಷ ರೀ ಮಳೆ ಆದ್ರಿ. ಹಾಂ, ಬಂದಾರ್ರಿ.
ಬಂದಿತ್ತು ರೀ ಮೂರು ನಾಲ್ಕು ಸಲ ನಮ್ಮ ಮನೆಗೆ ಬಂದು ನಿಮ್ಮ ನಾವು ಅವ್ರಿಗೆ ಕೇಳಿರೋದು ನಮಗೇನೂ ಬೇಡ್ರಿ, ರೋಡ್ ಮಾಡಿಕೊಡ್ರಿ ಅಂತಾನೆ ಕೇಳೀವ್ರಿ. ಆಟ ಹ್ಞೂ ಅಂತ ಹೇಳ್ಯಾರಿ. ನಿಮ್ಮ ರೋಡ ಫಸ್ಟ್ ನಮ್ದು ಅಂತ ಹೇಳ್ಯಾರಿ.
ಗಟಾರ ರೋಡು.
ಗಟಾರ ರೋಡು ಪೂಜಾ ಏನೋ ಆ ಕಡೆ ಮಾಡ್ಯಾರಂತ್ರಿ, ನಮಗೂ ಗೊತ್ತಿಲ್ಲ ಅದು ಯಾರನ್ನ ಕರ್ಕೊಂಡು ಮಾಡ್ಯಾರ ಗೊತ್ತಿಲ್ಲ. ಆದ್ರೆ ಇದು ಡಾಂಬರ್ ರೋಡು, ಇದು ಸಿ ಸಿ ರೋಡ್ ಅಂತ ಮಾಡ್ಯಾರ. ನಮ್ಗೆ ಸಿ ಸಿ ರೋಡ್ ಇದ್ದಿದ್ದು ಡಾಂಬರ್ ರೋ ಡಾಂಬರ್ ರೋಡ್ ಬೇಕಾದ್ರೆ ಆ ಕಡೆ ಮಾಡ್ಕೊಳ್ಳಿ. ಅದು ನಮ್ಮ ನಮ್ಮ ಓಣ್ಯಾಗ ಏನೈತಲ್ಲ ಸಿ ಸಿ ರೋಡ್ ಬೇಕನ್ನೋದು ನಮ್ಮ ಬೇಡಿಕೆ. ಕುಡಿಯೋ ನೀರಿನ ವ್ಯವಸ್ಥೆ ಬೇಕ್ರಿ.
ಸಿ ಸಿ ರೋಡ್ ರೀ, ಡ್ರೈನೇಜ್ ರೀ, ಡ್ರೈನೇಜ್ ವ್ಯವಸ್ಥೆ ಇಲ್ಲ, ಸಿ ಸಿ ರೋಡ್ ಇಲ್ಲ. ಹೋದ ಸಲ ಮಳೆ ಆದ್ರೆ ಮೂರು ದಿವ್ಸ ಕಂಪೌಂಡ್ನಾಗ ಅರ್ಧ ಕಂಪೌಂಡ್ ನೀರು ನಿಂತದ್ರಿ. ಹಾಲಿನ ವ್ಯವಸ್ಥೆ ಏನು, ನಮ್ದು ಕಾಯಿಪಲ್ಲೆ ವ್ಯವಸ್ಥೆ ಏನು, ನನ್ಗೆ ಹೊರಗೆ ಅಡ್ಡಾಡಕ್ಕೆ ಹೆಂಗೆ ಮಾಡ್ಬೇಕು ನಾವು? ಈಗ ಏಜ್ ಆದವ್ರು ಇರ್ತಾರೆ ಮನ್ಯಾಗ, ಹೊರಗೆ ಹೆಂಗೆ ಅಡ್ಡಾಡ್ಬೇಕು ರೀ? ಅಡ್ಡಾಡೋಕ್ಕೂ ಇಲ್ಲ. ನಾವು ಆ ರೋಡು ಮಳೆ ಆಯ್ತಂದ್ರೆ ಆ ರೋಡಿಗೆ ಅಡ್ಡಾಡಂಗಿಲ್ಲ, ಮತ್ತು ಸುತ್ತ ಹಾಕಿ ಅಡ್ಡಾಡ್ಬೇಕು ನಾವು. ಮತ್ತು ಮನೆ ಮುಂದೆ ರೋಡ್ ಇಲ್ಲ ಅಂದ್ರೆ ನಾವು ಓಟ್ ಹಾಕಿ ಏನು ಮಾಡೋಣ? ನಮ್ಮ ವ್ಯವಸ್ಥೆನೇ ಇಲ್ಲ ನಮಗೆ. ಹಾಂ, ನಮಗೆ ಬೇಕು ಸಿ ಸಿ ರೋಡ್ ಬೇಕು, ಡ್ರೈನೇಜ್ ಬೇಕು, ನೀರಿನ ವ್ಯವಸ್ಥೆ ಬೇಕು. ಮತ್ತು ಗಟ್ರನೂ ಕ್ಲೀನ್ ಮಾಡಕ್ಕೆ ಬರೋದಿಲ್ಲ ಎರಡು ತಿಂಗಳು ಮೂರು ತಿಂಗಳಿಗೂ. ಇವತ್ತು ನಮಗೆ ಸಿ ಸಿ ರೋಡ್ ಇವೆಲ್ಲ ವ್ಯವಸ್ಥೆ ಬೇಕು ಅಂತೇಳಿ ಈಗ ಡಾಂಬ್ರೀಕರಣ ಮಾಡ್ತೀನಿ ಅಂತಾರೆ. ನಮಗೆ ಡಾಂಬ್ರೀಕರಣ ಬೇಡ, ಡಾಂಬರ್ ರೋಡ್ ಬೇಡ, ನಮಗೆ ಸಿ ಸಿ ರೋಡ್ ಬೇಕಂತ ಬಂದೀವಿ ನಾವು ಈಗ. ಹಾಂ, ನಮಗೆ ಸ್ವ ಸಮಸ್ಯೆಗೆ ಸ್ಪಂದನೆ ಇಲ್ಲ ಅಂದ್ರೆ ಮತ್ತು ನಾವೇನು ಮಾಡೋಣ? ನಾವು ಯಾರನ್ನ ಕೇಳ್ಬೇಕು? ಮತ್ತು ನಾವು ಟ್ಯಾಕ್ಸ್ ಯಾಕೆ ಕಟ್ಬೇಕು, ಇನ್ನೊಂದು ಯಾಕೆ ಕಟ್ಬೇಕು? ಹೌದಿಲ್ಲ? ಟ್ಯಾಕ್ಸ್ ಕಟ್ಟಿಸ್ಕೊತಾರೆ, ಎಲ್ಲನೂ ಮಾಡಿಸ್ಕೊಂತಾರೆ, ಕರೆಂಟ್ ಬಿಲ್ದು ಡಿಪಾಸಿಟ್ ಇಡಿಸ್ಕೊಂತಾರೆ, ಎಲ್ಲನೂ ಮಾಡ್ತಾರೆ. ಯಾವ ವ್ಯವಸ್ಥೆನೂ ಇಲ್ಲ ನಮಗೆ. ಮತ್ತು ನಾವು ಯಾಕೆ ಟ್ಯಾಕ್ಸ್ ಕಟ್ಟಬೇಕು? ಹಾಂ, ಬೆ ಇಬ್ಬರು ಮೂರು ಮಂದಿ ಡೆಂಗು ಆಗಿ ಆರಾಮಾಗಿ ಬಂದಾರ. ಅವು ಏನಾರ ಆಗಿತ್ತಂದ್ರೆ ಕೊಡ್ತಾರಾ ಇವರು? ಹಾಂ, ಹೇಳಂಗಿಲ್ಲ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ನಂದೀಶ್ವರ ನಗರದ ನಿವಾಸಿಗಳ ಮಾತನ್ನು. ಯಾಕಂದರೆ ಅಲ್ಲಿಯ ನರಕ ಯಾತನೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಮಕ್ಕಳಿಗೆ ಡೆಂಗೂ ಸಹ ಹರಡ್ತಾ ಇದೆ. ಸಾಕಷ್ಟು ಬಾರಿ ನಾವು ಚರಂಡಿಗಳನ್ನು ಸ್ವಚ್ಛತೆ ಮಾಡಿ ಆ ಭಾಗದಲ್ಲಿ ನೀರು ಏನು ನಿಂತ್ಕೊಳ್ತಾ ಇದೆ ಅವೆಲ್ಲವನ್ನು ದುರಸ್ತಿ ಮಾಡಿ ಅಂತ ಸಾಕಷ್ಟು ಬಾರಿ ತಿಳಿಸಿದರೂ ಕೂಡ ಯಾವುದೇ ರೀತಿ ಅಧಿಕಾರಿಗಳು ಕೂಡ ಸ್ಪಂದನೆ ಮಾಡಿಲ್ಲ. ಹೀಗಾಗಿ ನಗರಸಭೆಯ ಅಧಿಕಾರಿ, ನಗರಸಭೆಯ ಏನು ಸದಸ್ಯನೇನಿದೆ ಅವರು ಮನೆಗೆ ಮುತ್ತಿಗೆ ಹಾಕಿ ಅಲ್ಲೇ ಕುಳಿತುಕೊಂಡು ಹೋರಾಟ ಮಾಡುವಂಥ ಪರಿಸ್ಥಿತಿ ಈಗ ನಮಗೆ ಬಂದು ಒದಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ನಗರಸಭೆಯ ಏನು ಸದಸ್ಯನೇನಿದ್ದಾಳೆ ವಿದ್ಯಾಗಡಿಗೆ ಅಂತೇಳಿ ಅವರು ಕೂಡ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಏನೆಲ್ಲ ನ್ಯೂಸ್ ಏಟೀನ್ ಜೊತೆಗೆ ಹಂಚ್ಕೊಂಡಿದ್ದಾರೆ ಈ ಒಂದು ಪ್ರಕರಣ ಸಂಬಂಧಪಟ್ಟಂಗೆ ಕೇಳ್ಕೊಂಬರೋಣ ಬನ್ನಿ.
ಅದರ ನಗರೋತ್ಥಾನ ಕಾಮಗಾರಿ ಏನಿದೆ ಸರ್, ಅದು ನಾವು ಸಿ ಸಿ ರೋಡ್ ಅಂತ ಮೆನ್ಷನ್ ಮಾಡಿ ನಾವು ಅದನ್ನು ಪ್ರಪೋಸಲ್ ಕೊಟ್ಟಿದ್ವಿ. ಬಟ್ ಗೋ ಕೆ ರಾಜ್ಯ ಸರ್ಕಾರದಿಂದ ಬಂದದ್ದು ನಮಗೆ ಮೂವತ್ತೈದು ವಾರ್ಡಿನಲ್ಲಿ ಡಾಂಬರೀಕರಣ ಅಂತ ಬಂದೈತಿ. ಅದಕ್ಕೆ ನಮ್ಗೆ ಅಲ್ಲಿ ನೀರು ಜಾಸ್ತಿ ಹರಿದು ಹೋಗೋದರಿಂದ ನಮ್ಗೆ ಡಾಂಬರ್ ರಸ್ತೆ ಬೇಡ ಅಂತ ನನಗೆ ಅವರು ಮನವಿ ಕೊಟ್ಟಾರ. ಅದ್ರ ತಕ್ಕಂಗೆ ನಾನು ಅದನ್ನು ನನಗೂ ಅಲ್ಲಿ ಡಾಂಬರ್ ರಸ್ತೆ ಮಾಡ್ಬೇಕನ್ನೋ ಇಚ್ಛಾಶಕ್ತಿ ನನಗಿಲ್ಲ. ಅದನ್ನು ನಾವು ಸಿ ಸಿ ರಸ್ತೆಯಾಗೆ ಮಾಡ್ಬೇಕಂತ ನಂದು ಇದಿರೋದ್ರಿಂದ ನನ್ನ ಸಾರ್ವಜನಿಕರ ಅವ್ರ ಜೋಡಿ ಕೈ ಕೈಗೂಡಿ ಅವ್ರ ಜೊತೆ ಹೋರಾಟ ಮಾಡಿ ಸಿ ಸಿ ರಸ್ತೆ ಮಾಡೋದ್ರ ಮಾಡೋದ್ರ ಮೂಲಕ ನಾನು ನಮ್ಮ ಎಲ್ಲ ಹಿರಿಯರ ಜೊತೆ ನಾನು ಧರಣಿ ಮಾಡ್ತೀನಿ ಸರ್. ನಾ ಮೂವತ್ತಾರು ವರ್ಷ ಅವ್ರು ಮಾಡಿದಾರೆ ಸರ್. ಬಟ್ ನಾನು ಈಗ ಬಂದು ಎರಡೂವರೆ ವರ್ಷ ಆಯಿತು. ನಾನು ಎರಡೂವರೆ ವರ್ಷದಲ್ಲ ಎಲ್ಲ ಫಂಡ್ ಇದ್ದಿದ್ದು ಫಂಡು ನನ್ನ ಸಾರ್ವಜನಿಕರ ಇದರಿಂದ ನಾನು ಅಲ್ಲೇ ಐವತ್ತು ಲಕ್ಷನೂ ಅಲ್ಲೇ ಹಾಕಿದ್ದೀನಿ ಸರ್ ನಾನು. ಯಾಕಂದ್ರೆ ಅವ್ರ ಸಮಸ್ಯೆ ನೋಡಿ ಯಾರು ಅವ್ರಿಗೆ ಇದು ಇದು ಮಾಡಿದ್ರು ಮೂವತ್ತು ವರ್ಷ ಗಂಟೆ ಅವ್ರು ಹೋರಾಟ ಮಾಡಿ ಮಾಡಿದ್ರಿಂದ ಅವರ ಸಮಸ್ಯೆ ನೋಡಿ ಒಂದ್ಸಲ ಮಳೆ ಆದಾಗ ಪೂರ್ತಿ ಅವ್ರಿಗೆ ನೀರು ಮನೆ ಒಳಗೆ ಹೊಕ್ಕಿದ್ದಾದ್ರೆ ಅವ್ರದ್ದು ಇದು ನೋಡಿ ನಾನು ಐವತ್ತು ಲಕ್ಷ ಕಾಮಗಾರಿನ ಅಲ್ಲೇ ಹಾಕಿದ್ದೀನಿ ಸರ್. ಆದ್ರೆ ರಾಜ್ಯ ಸರ್ಕಾರದ ಇದು ಫ ಇದೇನೈತಲ್ಲ ಅವರು ಡಾಂಬರೀಕರಣ ಅಂತ ಮೇಲೆ ಪ್ರಪೋಸಲ್ ಕಳ್ಸೋದ್ರಿಂದ ಈಗ ಸಮಸ್ಯೆ ಆಗಿದೆ ಸರ್. ನಾವು ಸಿ ಸಿ ರಸ್ತೆ ಬೇಕಂತ ನಾವು ಅವ್ರಿಗೆ ಮನವಿ ಮಾಡ್ಕೊಡ್ತೀವಿ ಸರ್. ಎಸ್ ಎಫ್ ಸಿ ಅದೇನೈತಲ್ಲ ನಾನು ಮೇನ್ ರೋಡಿಗೆ ಮಕ್ಕಳಿಗೆ ಮತ್ತೆಲ್ಲ ಹೈಸ್ಕೂಲ್ ಎಲ್ಲ ಮಕ್ಕಳಿಗೆ ಮತ್ತು ಆಫೀಸಲ್ಲಿ ಕಳಸಾಪುರ ರೋಡಿಂದ ಮುಂಡ್ರಿಗೆ ರಸ್ತೆಗೆ ಹೋಗುವ ದಾರಿ ಸರಳ ಆಗ್ಲಿ ಅಂತೇಳಿ ನಾನು ಎಸ್ ಎಫ್ ಸಿ ಫಂಡ್ ಹಾಕಿದ್ದೆ ಸರ್ ಅದನ್ನು. ಆದ್ರೆ ಉಳಿದಿದ್ದು ನನಗೆ ಅದ್ರದ್ದೇನು ಗೊತ್ತಿಲ್ಲ. ಬಟ್ ಅದನ್ನೇನೈತಲ್ಲ ನಮ್ಮ ಸಾರ್ವಜನಿಕ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಇದು ಮಾಡ್ತೀವಿ ಸರ್. ಹೇಳ್ತಾರೆ ಯಾವಾಗಿದ್ರು ಅದು ಸಮಸ್ಯೆ ಸರ್. ಈಗ ನಾವು ಬಂದಾಗಿಂದ ನಾನು ತೆಗಿಲಿ ಸರ್ ಅದು. ಅದನ್ನೇನು ಸಾಲ್ವ್ ಮಾಡ್ಬೇಕು ನಾನು ಸ ನಮ್ಮ ಡಿ ಸಿ ಅವರಿಗೆ, ನಮ್ಮ ಎಮ್ ಎಲ್ ಅವರಿಗೆ ಆಯಿತು, ನಾವೆಲ್ಲ ನಗರಸಭೆ ಸದಸ್ಯರಾಗಿ ನಾ ಏನು ಕರ್ತವ್ಯ ಮಾಡ್ಬೇಕು ನಾವು ಮಾಡ್ಕೊ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ನಗರಸಭೆ ಸದಸ್ಯ ವಿದ್ಯಾ ಗಡಿಗೆ ಅವರ ಮಾತನ್ನು. ಈಗಾಗಲೇ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೀವಿ, ಈಗ ಅದು ಡಾಂಬರೀಕರಣ ರಸ್ತೆ ಮಾಡಬೇಕಂತೇಳಿ ಭೂಮಿ ಪೂಜೆ ಸಹ ಆಗಿದೆ. ಆದರೆ ಈ ಭಾಗದ ಜನರು ಸಿ ಸಿ ರಸ್ತೆ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದಕ್ಕೂ ಕೂಡ ನಾನು ಈ ಒಂದು ಇದರ ಕುರಿತು ನಾವು ಹೋರಾಟವನ್ನು ಮಾಡ್ತೇನೆ. ಇದ್ರ ಬಗ್ಗೆ ನಾನು ಕೂಡ ಏನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ, ಸರ್ಕಾರಕ್ಕೂ ಕೂಡ ನಾನು ಆ ಮನವಿಯನ್ನು ಮಾಡ್ಕೊಳ್ತೀನಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಂದೀಶ್ವರ ನಗರದಲ್ಲಿರ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳನ್ನು ಆ ಭಾಗದ ಜನರು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಮುತುವರ್ಜಿ ವಹಿಸಿ ಜಿಲ್ಲಾ ಆಡಳಿತ ಆಗಿರ್ಬೋದು, ನಗರಸಭೆ ಅಧಿಕಾರಿಗಳಾಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾದರೂ ಎತ್ತಿಸ್ಕೊಂಡು ಆದಷ್ಟು ಬೇಗ ಆ ಒಂದು ಜನರ ಒಂದು ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನು ಸ್ಪಂದಿಸಿ ಆ ಸಮಸ್ಯೆಗಳಿಗೆ ನಿವಾರಿಸುವಂಥ ಕೆಲಸವನ್ನು ಅಧಿಕಾರಿಗಳು ಕೂಡ ಮಾಡಬೇಕಿದೆ. ಯಾಕಂದರೆ ಓಟ್ ಬೇಕಾದಾಗ ಜನಪ್ರತಿನಿಧಿಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ತಾರೆ, ಓಟನ್ನು ಪಡೆದುಕೊಳ್ತಾರೆ. ಓಟ್ ಪಡೆದುಕೊಂಡ ಮೇಲೆ ಅವ್ರಿಗೆ ಯಾವುದೇ ರೀತಿ ಅವರ ಏನು ಬೇಡಿಕೆಗಳಿದಾವೆ ಆ ಬೇಡಿಕೆಗಳನ್ನ ಈಡೇರಿಸಲು ಕೂಡ ಮುಂದಾಗೋದಿಲ್ಲ. ಹೀಗಾಗಿ ಸಾಕಷ್ಟು ಆಕ್ರೋಶದ ಮಾತನ್ನು ಈಗಾಗಲೇ ಆ ನಂದೀಶ್ವರ ನಗರದ ಜನರು ಕೂಡ ಮಾತನಾಡಿದ್ದಾರೆ. ಆದಷ್ಟು ಬೇಗ ಜನಪ್ರತಿನಿಧಿಗಳಿಗೂ ನಿರ್ಲಕ್ಷ್ಯ ತೋರದೇ ಇವರ ಸಮಸ್ಯೆಗೆ ಮುಕ್ತಿಯನ್ನು ಹಾಡಬೇಕಿದೆ. ಎಸ್ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.